ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಸೊ ನಿನ್ನೆ ಮೊನ್ನೆ ನಾನು ಯಾವುದೇ ಸುದ್ದಿ ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಸ್ವಲ್ಪ ಕೆಮ್ಮಿತ್ತು. ಸೊ ಮಾತನಾಡೋ ಮಧ್ಯೆ ಕೆಮ್ಮು ಬರುತ್ತಿತ್ತಲ್ಲ, ಆ ಕಾರಣಕ್ಕಾಗಿ ಯಾವುದೇ ವಿಶ್ಲೇಷಣೆಯನ್ನು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. I am sorry. So ಇವತ್ತು ಹಲವು ವಿಚಾರಗಳು ನನ್ನ ಮುಂದಿವೆ. ಮೊದಲನೇದಾಗಿ, ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ತೀವ್ರ ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಅದು 6ನೇ ದಿನಕ್ಕೆ ಕಾಲಿಟ್ಟಿದೆ. ಏನು ಸಕ್ಕರೆ ಕಾರ್ಖಾನೆಗಳಿವೆ ಬೆಳಗಾವದಲ್ಲಿ. ಬೆಳಗಾವದಲ್ಲಿ ಕೂಡ you see that ಮಹಾರಾಷ್ಟ್ರದ ಹಾಗೆ ಶುಗರ್ ಲಾಬಿ ಇದೆ. ಸುಮಾರು 20ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು. ಅದರ ಮಾಲೀಕರು ಯಾರು? ರಾಜಕಾರಣಿಗಳು. ಆದ್ರಿಂದ ಬೆಂಬಲ ಬೆಲೆಗೆ ಸಂಬಂಧಪಟ್ಟ ಹಾಗೆ ಮಹಾರಾಷ್ಟ್ರದ ಮತ್ತು ಕರ್ನಾಟಕದ ನಡುವೆ ಪ್ರತಿ ಟನ್ಗೆ ಸುಮಾರು 600 ರೂಪಾಯಿಯಷ್ಟು ವ್ಯತ್ಯಾಸ ಇದೆ. ಮಹಾರಾಷ್ಟ್ರದಲ್ಲಿ 600 ರೂಪಾಯಿ ಜಾಸ್ತಿ ಇದ್ದರೆ ಕರ್ನಾಟಕದಲ್ಲಿ 600 ರೂಪಾಯಿ ಕಡಿಮೆ ಇದೆ. ಈಗ ಕರ್ನಾಟಕದ ಕಬ್ಬು ಬೆಳೆಗಾರರು ಕನಿಷ್ಠ 3,500 ರೂಪಾಯಿ ಟನ್ಗೆ ಕೊಡುವಂತೆ ಒತ್ತಾಯಿಸ್ತಿದ್ದಾರೆ. ಆದರೆ ಯಾರೂ ರಿಸ್ಪಾಂಡ್ ಮಾಡ್ತಾ ಇಲ್ಲ. ಯಾಕೆ ಗೊತ್ತಾ? ಪಕ್ಷ ಭೇದ ಮರೆತು ಎಲ್ಲ ಪಕ್ಷಗಳ ರಾಜಕಾರಣಿಗಳು ಸಕ್ಕರೆ ಕಾರ್ಖಾನೆಯ ಒಡೆಯರಾಗಿದ್ದಾರೆ. ಇದೇ ಬಹುಮುಖ್ಯವಾದ ಸಮಸ್ಯೆ. ನೋಡೋಣ ಸರ್ಕಾರ ಏನ್ ಮಾಡುತ್ತೆ, ಇನ್ನೊಂದು ಮಾಡುತ್ತೆ. ಸೊ ಇವತ್ತು ನಾನು ಮಾತನಾಡ್ತಾ ಇರೋ ಇನ್ನೊಂದು ಬಹಳ ಮಹತ್ವದ ವಿಚಾರ ಅಂದ್ರೆ ನವೆಂಬರ್ 21, ನವೆಂಬರ್ 26 ಏನಿದ್ರ ವಿಶೇಷ? ಈ ಎರಡು ದಿನಾಂಕಗಳೇನಿವೆ ಬಹಳ ಮುಖ್ಯವಾಗಿ ರಾಜಕೀಯ ವಲಯದಲ್ಲಿ ಸ್ಪ್ರೆಡ್ ಆಗ್ತಿವೆ ಅಂತ. ಯಾಕೆ, ಏನು? ಸೊ ಇದ್ರ ಸಂಬಂಧಪಟ್ಟ ಸುದ್ದಿ ಏನು ಅಂದ್ರೆ, ಈ ಎರಡು ದಿನಾಂಕಗಳನ್ನ ಉಪಮುಖ್ಯಮಂತ್ರಿ DK Shivakumar ಅವರು ಆಯ್ಕೆ ಮಾಡಿದ್ದಾರೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುವುದಕ್ಕೆ ಅನ್ನುವ ಸುದ್ದಿ. ಇದನ್ನೇ DK Shivakumar ಹೇಳಿಲ್ಲ, ಅಥವಾ ಯಾರು ಅಧಿಕೃತವಾಗಿ ಹೇಳಿದ್ದಲ್ಲ. ಇದು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಕಾರಣ ಏನು? ಯಾಕೆ, ಯಾರು ಸ್ಪ್ರೆಡ್ ಮಾಡ್ತಾರೆ? Is planted ಸ್ಟೋರಿನ ಅಥವಾ ನಿಜಾನ? DK Shivakumar ನೋಡಿದ್ರೆ ಅಂತ ಕಾನ್ಫಿಡೆಂಟ್ ಆಗಿದ್ದಂತೆ ಕಾಣಲ್ಲ. ಹಾಗಿದ್ರೆ ಅವರು ಈ ದಿನಾಂಕ ಏನು? ಅದು ಅವರು ನಂಬುವ ಯಾವುದೋ ಸ್ವಾಮೀಜಿ ಈ ದಿನಾಂಕವನ್ನು ಕೊಟ್ಟಿದ್ದಾರಂತೆ, ಈ ದಿನಾಂಕದಲ್ಲಿ ತಾವು ಅಧಿಕಾರ ಸ್ವೀಕರಿಸಿ ಅಂತ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಈ ಬಗ್ಗೆ ಮುಖ್ಯಮಂತ್ರಿಗಳ ಕೇಳಿದಾಗ ಅವರು ಕೋಪಗೊಂಡ್ಬಿಟ್ಟು ಪ್ರತಿಕ್ರಿಯೆ ನೀಡಿದರು.
ನೋಡಿ, ಒಂದು ಕಡೆ ಹಲವು ರೀತಿಯ ಸಮಸ್ಯೆಗಳಿವೆ ರಾಜ್ಯದಲ್ಲಿ. ಬೆಂಗಳೂರಿನಲ್ಲಿ ತಗೊಳ್ಳಿ ನೀವು, ಗುಂಡಿ ಸಮಸ್ಯೆ, ಕಸದ ಸಮಸ್ಯೆ ಸಾವಿರ, ರೈತರ ಸಮಸ್ಯೆ ಬೆಳಗಾವಿ ಸೇರಿದಂತೆ, ಅತಿವೃಷ್ಟಿ, ಯಾವುದ್ರ ಬಗ್ಗೆನೂ ಸಮಾಜದಲ್ಲಿ ಚರ್ಚೆನೆ ನಡೆಯಲ್ವಲ್ರಿ. ಏನಿದ್ರು ಅಧಿಕಾರ ಹಂಚಿಕೆ, ಅಧಿಕಾರ ಹಂಚಿಕೆ. ಕಾಂಗ್ರೆಸ್ ಸರ್ಕಾರ ಈ ರೀತಿ ಮಾಡುವ ಮೂಲಕ ದಿನದಿಂದ ದಿನಕ್ಕೆ ಅದು ತನ್ನ ಸರ್ಕಾರದ ಬಗ್ಗೆ ಜನ ಇಟ್ಟಿರುವ ನಂಬಿಕೆಯನ್ನು ಕಳೆದುಕೊಳ್ಳುತ್ತೆ ಅಂತ, ನಂಬಿಕೆಯನ್ನು ಕಳ್ಕೊಳ್ಳುತ್ತೆ. ನಾನು ಹಲವು ಸಂದರ್ಭದಲ್ಲಿ ಹೇಳಿದ್ದೀನಿ, Congress high command will have to clarify whether there is any power sharing agreement between the two or not. If so, let us reveal it. ಅದನ್ನು ಬಹಿರಂಗಪಡಿಸಿ ಇದ್ರೆ ಜನರ ಮುಂದೆ, ಜನ ಸಾರ್ವಭೌಮರು. But Congress high command is playing game ಅನ್ಸುತ್ತೆ ನನಗೆ. They are playing. ಈಗ ಹಲವು ರೀತಿಯ ವಿಶ್ಲೇಷಣೆಗಳನ್ನ ಮಾಡಲಾಗುತ್ತೆ. ಒಂದು, DK Shivakumar ಅವರ ಆಯ್ಕೆ ಮಾಡಿದ್ದಾರೆ ಎನ್ನಲಾದ ಈ ಎರಡು ದಿನಾಂಕಗಳು. ಇನ್ನೊಂದು, ಬಿಹಾರ್ ಚುನಾವಣೆ ಏನ್ ನಡೆಯುತ್ತೆ 14ಕ್ಕೆ, ನವೆಂಬರ್ 14 ಫಲಿತಾಂಶ ಬರುತ್ತೆ. 15ನೇ ತಾರೀಕು ಮುಖ್ಯಮಂತ್ರಿಗಳು ದೆಹಲಿಗೆ ತೆರಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಅವ್ರು ಹೋಗ್ತಾ ಇರೋದು ಯಾಕೆ? ಸೊ ಒಂದು ಸಂಪುಟ ಪುನಾರಚನೆ ಅಂತ ಮಾತುಗಳು ಕೇಳಿ ಬರುತ್ತಾ ಇದೆ, ಅದಕ್ಕೆ ಹೋಗ್ತೀವಿ. ಅಥವಾ ಎಸ್, ಅಧಿಕಾರ ಹಂಚಿಕೆಯ ಸೂತ್ರ ಇದ್ದು ಅದನ್ನು ಪರಿಪಾಲನೆಗಾಗಿ ಮುಂದಿನ ಹೆಜ್ಜೆ ಇಡೋದಕ್ಕೆ ಹೋಗ್ತಾರೆ. ಸೊ ಸಿದ್ದರಾಮಯ್ಯನವರ ಇದನ್ನ ನೋಡಿದ್ರೆ ಅವರು ಸುಲಭವಾಗಿ ಅಧಿಕಾರ ಬಿಟ್ಟು ಕೊಡ್ತಾರೆ ಅಂತನೂ ಅನ್ಸಲ್ಲ. ಅವರ ಸುತ್ತಮುತ್ತಲು ಇರುವವರಂತೂ ಅವರಿನ್ನ ಎಸ್ ಅದನ್ನ ಬಿಟ್ಟು ಕೊಡುವುದಕ್ಕೆ ಅವರು ಪೂರಕವಾಗಿದ್ದಾರೆ ಅಂತನೂ ನನಗೆ ಅನ್ಸಲ್ಲ. ಹಾಗಿದ್ರೆ ಏನಾಗುತ್ತೆ ಕರ್ನಾಟಕ ರಾಜಕಾರಣದಲ್ಲಿ? ಇದೇ ರೀತಿ ಚರ್ಚೆ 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 ಮುಂದುವರಿಯುತ್ತಾ ಅಂತ ಗೊತ್ತಿಲ್ಲ. ಆದ್ರೆ ಏನು ಆಗಿದೆ ಗೊತ್ತಾ ನಿಮ್ಗೆ? ಇಡೀ ನಿಮ್ಗೊಂದು ಕುತೂಹಲಕರವಾದ ಹೇಳ್ತೀನಿ. ಈ ಪಕ್ಷ ಭೇದವನ್ನ ಮರೆತು ಬೇರೆ ಬೇರೆ ಜಾತಿಯ ರಾಜಕಾರಣಿಗಳ ಸಮೀಕರಣ ಆಗ್ತಾ ಇದೆ. ಅದು ಬಹಳ ಮುಖ್ಯವಾದ್ದು. ಅಂದ್ರೆ ನೋಡಿ, ಬಹುತೇಕ ಒಕ್ಕಲಿಗ ನಾಯಕರುಗಳು ಬೇರೆ ಬೇರೆ ಪಕ್ಷದಲ್ಲಿ ಅವರು ಎಕ್ಸೆಪ್ಟ್ ಇವರು ನಮ್ಮ ಕುಮಾರಣ್ಣವ್ರನ್ನ ಹೊರತುಪಡಿಸಿ, JDSನ ಕೆಲವು ನಾಯಕರನ್ನ ಹೊರತುಪಡಿಸಿ, ಬಿಜೆಪಿಯಲ್ಲಿರುವ ಬಹುತೇಕ ಒಕ್ಕಲಿಗರ ನಾಯಕರುಗಳು ಒಂದನ್ನ ಬಯಸ್ತಾ ಇದ್ದಾರೆ. ಅದೇನು ಅಂದ್ರೆ ಸನ್ಮಾನ್ಯ DK Shivakumar ಮುಖ್ಯಮಂತ್ರಿ ಆಗ್ಬೇಕು ಅಂತ. ಅದನ್ನ ನೀವು ಅವರ ಹೇಳಿಕೆಗಳನ್ನ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ. ಇವರು ಪ್ರತಿಪಕ್ಷದ ನಾಯಕರು ಆಗಿರುವ ಆರ್ ಅಶೋಕ್ ಅವರು, ಅವರಂತೂ ಅವರ ಕಳೆದ 6-8 ತಿಂಗಳಿಂದ ಡೆಡ್ ಲೈನ್ ಕೊಡ್ತಾರೆ, DK Shivakumar ಆಗ್ತಾರೆ ಆಗ್ತಾರೆ. ಅದು ಅವರ ಮನಸ್ಸಿನೊಳಗಡೆ ಇರುವಂತಹದ್ದು.
ಅವರು DK Shivakumar ಆಗ್ಲಿ ಆಗ್ಲಿ ಅಂತ. ಅಶ್ವಥ್ ನಾರಾಯಣ್ ಅದೇ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ. ಸೊ ಅದೇ ರೀತಿ ನೀವು BJP ಒಳಗಿನ ಒಕ್ಕಲಿಗ ಶಾಸಕರುಗಳು ಅವರು ಅದೇ ರೀತಿ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಅಂದ್ರೆ ಬಹಳ ಸ್ಪಷ್ಟವಾಗಿ ಅವರು ನಮ್ಮವರಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆ ಪಕ್ಷ ಭೇದವನ್ನು ಮರೆತು. ಇನ್ನು ನೀವು ನೋಡಿ, ಇವರು ನಮ್ಮ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬಂದಾಗ ಅವಾಗ ಬಿಜೆಪಿಯ ಗ್ರೇಟ್ ಶ್ರೀರಾಮುಲು ಹೇಳಿದ್ದೇನು, ಆಗ್ಲಿ ನಮ್ಮವರೊಬ್ರು ಅಂತ. ಅಂದ್ರೆ ಈ ರಾಜಕಾರಣದಲ್ಲಿ ಪಕ್ಷ ನಿಷ್ಠೆಗಿಂತ ಜಾತಿ ನಿಷ್ಠೆ ರೂಲ್ ಮಾಡ್ತಾ ಇದೆ. ಎಲ್ಲರೂ ಡಿವೈಡ್ ಆಗಿದ್ದಾರೆ. ಸೊ ಈ ಹಿಂದುಳಿದ ವರ್ಗಗಳು ಸಮುದಾಯ ಏನಿದೆ ಅವರು ಸಿದ್ದರಾಮಯ್ಯನ ಜೊತೆ ಇದ್ದಾರೆ, ಪಕ್ಷವನ್ನು ಮರೆತು. Upper caste people they are with DK Shivakumar. ಇದು ಕರ್ನಾಟಕದ ಇವತ್ತಿನ ರಾಜಕಾರಣದ ಬಹಳ ಮುಖ್ಯವಾದ ಅಂಶ ಅಂತ. ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ಇಡೀ ರಾಜಕಾರಣ ಜಾತಿಯಾಗಿ ವಿಭಜನೆಗೊಂಡಿದೆ ಅಂತ. ಅದೇ ರೀತಿ ಎಲ್ಲರೂ ಹೇಳಿಕೆ ಕೊಡ್ತಾರೆ. ಹಾಗಿದ್ರೆ ಏನಾಗುತ್ತೆ, ಸತ್ಯ ಎಲ್ಲಿದೆ ಯಾರಿಗೂ ಗೊತ್ತಿಲ್ಲ. ಈ 21, 26ರ ದಿನಾಂಕ ಯಾರು ಹೇಳಿರ್ಬೋದು ಅಂತ ನಾನು ತಲೆ ಕೆಡಿಸ್ಕೊಂಡು, ಯಾರು ಹೇಳಿರ್ಬೋದು? DK Shivakumar ಅಂತ ಹೇಳಕ್ ಸಾಧ್ಯ ಇಲ್ಲ ಅಲ್ವಾ? DK Shivakumar ಹೇಳಕ್ ಸಾಧ್ಯ ಇಲ್ಲ ಅಂದ್ರೆ ಅದು ಅಧಿಕೃತ ಅಲ್ಲ. ಅಥವಾ ನಮ್ಮ ಯಾರು ಇದನ್ನ ಮಾಧ್ಯಮಗಳಲ್ಲಿ ವರದಿ ಮಾಡ್ತಾರೆ ಅವರು DK ಶಿವಕುಮಾರ್ನಿಂದ ಏನು ಸುದ್ದಿ ತಗೊಂಡಿದ್ದಾರೆ? ಇಲ್ಲ, I don't think so. ಅವರ ಸುತ್ತಮುತ್ತ ಎರವರು ಈ ಪ್ಲಾಂಟೇಶನ್ಗಳ ಒಡೆಯರಿರ್ತಾರೆ ರಾಜಕೀಯ ಪಕ್ಷದಲ್ಲಿ. ಸೊ ಅವರು ಪ್ಲಾಂಟ್ ಮಾಡ್ತಾ ಹೋಗ್ತಾರೆ, ತಮ್ಮ ತಮ್ಮ ನಾಯಕರ ಸಲುವಾಗಿ ಪ್ಲಾಂಟ್ ಮಾಡ್ತಾರೆ. ನಮ್ಮಲ್ಲಿರುವ ಇವತ್ತಿನ ವ್ಯವಸ್ಥೆ ಅಂದ್ರೆ ನಮ್ಮ ಮಾಧ್ಯಮದವರು ಅದನ್ನ ರೀ ಚೆಕ್ ಮಾಡಲ್ಲ. ಏನಿದೆ ಅಂದ್ರೆ ಪತ್ರಿಕೋದ್ಯಮದಲ್ಲಿ ನೀವು ಚೆಕ್ ಅಂಡ್ ಕೌಂಟರ್ ಚೆಕ್ ಅಂತೀವಿ. ಯಾರೋ ಒಬ್ರು ಒಂದು ವಿಚಾರ ಹೇಳ್ತಾರೆ, ಅದನ್ನ ತಕ್ಷಣ ನಮಗೆ ಬಂದ ತಕ್ಷಣ ನಾವು ಒಂದು ಬೇರೆ ಬೇರೆ ಮೂಲಗಳ ಪ್ರಕಾರ ಅದನ್ನ ಕನ್ಫರ್ಮ್ ಮಾಡ್ಕೊಳಕ್ ಟ್ರೈ ಮಾಡ್ತೀವಿ. ಇವತ್ತಿನ ದಿನ ಅಂಥ ವ್ಯವಸ್ಥೆ ಹೊರಟೋಗಿದೆ ಅಂತ. ಯಾಕಂದ್ರೆ ಇವತ್ತು ಬ್ರೇಕಿಂಗ್ ನ್ಯೂಸ್ ಕಾಲ sir, it's a breaking news ಕಾಲ. ಅದರಿಂದ ಬ್ರೇಕಿಂಗ್ ನ್ಯೂಸ್ಗಾಗಿ ಯಾವುದು ಬಂದರೂ ಹಾಕ್ಬಿಡೋದು. ಅಂದ್ರೆ ಒಂದು ಸುದ್ದಿಗೆಯ ವಿಶ್ವಾಸಾರ್ಹತೆ ಇವತ್ತಿನ ಸಂದರ್ಭದಲ್ಲಿ ನಾಶ ಆಗ್ತಿದೆ. ಸೊ ಅದರಿಂದ ಈ 21/1/26 ಅನ್ನೋದು ಏನಿದೆ, ಇದ್ರ ಬಗ್ಗೆ ಯಾರು ಕ್ಲಾರಿಫೈ ಮಾಡಬೇಕು ಅಲ್ವಾ? ಅದಿದ್ರೆ ಗಾಳಿಪಟ ಆಗುತ್ತೆ ಅಂತ. ಈಗ ಇಂತಹ ಗಾಳಿಪಟದ ಪತ್ರಿಕೋದ್ಯಮ ವಿಜೃಂಭಿಸ್ತಾ ಇದೆ, ಸುಳ್ಳುಗಳ ಪತ್ರಿಕೋದ್ಯಮ ವಿಜೃಂಭಿಸ್ತಾ ಇದೆ. ಜನ ಪತ್ರಿಕೋದ್ಯಮಗಳ ಮಾಧ್ಯಮಗಳಲ್ಲಿ ಬರೋದನ್ನ ಜನ ನಂಬದಿರುವ ವಾತಾವರಣ ಸೃಷ್ಟಿಯಾಗಿದೆ. ಸೊ ನಾನು ಈ ಮಾತುಗಳನ್ನ ಹೇಳೋದು ಏನಂದ್ರೆ, DK Shivakumar ಅವರು ಮುಖ್ಯಮಂತ್ರಿ ಆಗೋದೇ ಇಲ್ಲ, ನೋ, ಅದು ನನ್ನ ಇಂಟೆನ್ಷನ್ ಅಲ್ಲ. ಅವ್ರು ಆದ್ರೂ ಸಂತೋಷ, ಆಗದಿದ್ರು ನನಗೇನು ಅದರಲ್ಲಿ ಏನಿದಿಲ್ಲ, ನಾನು ಆಸ್ ಎ ಜರ್ನಲಿಸ್ಟ್. ಆದ್ರೆ ನಾವು ಈ ದೇಶ ಇದೆಯಲ್ಲ ಜ್ಯೋತಿಷ್ಯದಲ್ಲಿ ನಂಬುತ್ತೆ ಅಂತ.
ಎಲ್ಲ ವಿಚಾರಗಳಲ್ಲಿ ಜ್ಯೋತಿಷ್ಯ. ನಮ್ಮ ಮಾಧ್ಯಮದವರು ಜ್ಯೋತಿಷಿಗಳಾಗ್ಬಿಟ್ಟಿದ್ದಾರೆ. ಅವ್ರು ಜ್ಯೋತಿಷ್ಯ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಚಾನೆಲ್ಗಳು ಕುತ್ಕೊಂಡು ಜ್ಯೋತಿಷಿಗಳು ಜ್ಯೋತಿಷ್ಯ ಹೇಳೋದು ಒಂದು, ಇವರು ಜ್ಯೋತಿಷಿಗಳಾಗಿ ಹೇಳಿಕೆಗಳನ್ನ ನೀಡೋದು ಒಂದು, ಮಾಧ್ಯಮಗಳಾದದ್ದು. ಆದ್ರಿಂದ ಇವೆರಡು ದಿನಾಂಕಗಳು ಬಂದಿವೆ. ಸೊ ಈ ಹೇಳಿಕೆಯ ಮೂಲಕ ಒಂದು ವಾತಾವರಣವನ್ನ ಸೃಷ್ಟಿಸೋಕ್ ಸಾಧ್ಯನಾ ಅನ್ನೋದು ಒಂದು ಪ್ರಶ್ನೆ. ಒಂದು ವಾತಾವರಣ ಸೃಷ್ಟಿ, ಈಗ ಡಿ.ಕೆ. ಶಿವಕುಮಾರ್ ಪರ ವಾತಾವರಣ ಸೃಷ್ಟಿಸೋಕ್ ಸಾಧ್ಯನಾ ಅಂತ ಅದನ್ನ ಹೇಳಕ್ಕಾಗಲ್ಲ. ಆದ್ರೆ ಡಿ.ಕೆ. ಶಿವಕುಮಾರ್ ಹೇಳಿದ ಒಂದು ಮಾತು, ಈ ವಿಚಾರದಲ್ಲಿ ಯಾರು ಏನ್ ಹೇಳಿದ್ರು ಅದಕ್ಕೆ ಬೆಲೆ ಇಲ್ಲ, ಕಿಮ್ಮತ್ತಿಲ್ಲ ಅಂತ ಹೇಳಿದ್ದಾರೆ. ಅದೇ ಮಾತನ್ನ ಇನ್ನೊಂದು ರೀತಿಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿ ಮತ್ತು ಡಿ.ಕೆ. ಶಿವಕುಮಾರ್ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ಅವರು ಹೇಳಿದ ಮಾತ್ರ ಅದು ಸತ್ಯ ಅಂತ. ನಮಗೆ ಆ ರೀತಿಯ ಸೋರ್ಸ್ಗಳಿದ್ದರೆ ನಾವು ಆ ಗಾಳಿಪಟ ಹಾರಿಸೋ ಪ್ರಶ್ನೆ. ಈಗ ಸಿದ್ದರಾಮಯ್ಯನವ್ರ ಹತ್ರ ನಾನು ಮಾತನಾಡೋ ಸಾಧ್ಯತೆ ಇದ್ರೆ, ಡಿ.ಕೆ. ಶಿವಕುಮಾರ್ ಹತ್ರ ಮಾತನಾಡೋ ಸಾಧ್ಯತೆ ಇದ್ರೆ, ಅವರು ತಮ್ಮ ಹೆಸರು ಕೋಟ್ ಮಾಡಬೇಡಿ ಈ ಸುದ್ದಿ ಹಾಕಿ ಅಂದ್ರೆ ಅದು ಅವಾಗ I can understand. ಆದ್ರೆ ಹಾದಿ ಬೀದಿಲಿ ಹೋಗುವವರನ್ನ, ಯಾರ್ಯಾರೋ ಮನೆ ಚಪರಾಸಿಗಳನ್ನ ಅವರನ್ನು ಕೇಳಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ಅದರ ಜೊತೆಗೆ ಇದು ಇಡೀ ವಿಚಾರ ಇದೆ ನೋಡಿ, ಈ ಒಂದು ಅಧಿಕಾರ ಹಂಚಿಕೆ ಇರಲಿ, ಹೊಸ ಮುಖ್ಯಮಂತ್ರಿ ಇರಲಿ, ನಾವು ಆಲ್ ಈ ಎಲ್ಲ ವಿಚಾರದ ಬಗ್ಗೆ ಅಂತಿಮ ತೀರ್ಮಾನ ತೆಗೆದುಕೊಳ್ಬೇಕಾದವರು ಕಾಂಗ್ರೆಸ್ ಹೈಕಮಾಂಡ್, ಅವ್ರಿಗೆ ಮಾತ್ರ ಸಾಧ್ಯ ಅದು. ಆದ್ರೆ ಅವ್ರು ಹ್ಯಾಕ್ ಕೈಗೊಳ್ತಾರೆ, ಅದು ಸಾಧ್ಯನಾ, ಅದರಲ್ಲಿರುವ ಸಾಧಕ ಬಾಧಕಗಳೇನು, ಈ ಹಲವು ಪ್ರಶ್ನೆಗಳಿವೆ. ಅದನ್ನ ನಾವು ಗಾಳಿಪಟ ಹಾರಿಸ್ದಂಗಲ್ಲ. ಕಾಂಗ್ರೆಸ್ ಹೈಕಮಾಂಡು ಎಲ್ಲ ಸಾಧಕ ಬಾಧಕಗಳನ್ನು ನೋಡಿ ತೀರ್ಮಾನ ಕೈಗೊಳ್ಳಬೇಕಾಗುತ್ತೆ ಅಲ್ವಾ. ಅಲ್ಲಿವರೆಗೆ ಬಹುತೇಕ ಕೇಳಿ ಬರುವುದೆಲ್ಲ ಗಾಳಿ ಮಾತುಗಳೇ, ಗಾಳಿ ಮಾತುಗಳಿಂದ ಏನು ಆಗ. ಆದ್ರಿಂದ 21, 26 ಇದು ಗಾಳಿಪಟವ ಅಥವಾ ಸತ್ಯ? ಈ ಪ್ರಶ್ನೆಗೆ ಉತ್ತರ ನೀಡಬೇಕಾದವ್ರು ಯಾರು? DK. Shivakumar or Chief Minister Siddaramaiah. ಅದು ಬಿಟ್ಟು ಮೂರನೇವರು ಇದ್ರ ಬಗ್ಗೆ ಏನ್ ಹೇಳಕ್ಕೂ ಸಾಧ್ಯ ಇಲ್ಲ. ಆದರೆ ಇಂತಹ ಗಾಳಿಪಟಗಳ ರಾಜಕಾರಣ ಇವತ್ತು ಪ್ರಾರಂಭ ಆಗಿದೆ. ಮೇನ್ ಇಶ್ಯೂಸ್ಗಳನ್ನ ಬಿಟ್ಟು ಜನ ಬೇರೆಡೆಗೆ ಆಲೋಚನೆ ಮಾಡುವ ಹಾಗೆ ಎಲ್ಲವನ್ನ ಫೋಕಸ್ ಚೇಂಜ್ ಮಾಡೋ ಅಂತ. ಇನ್ನು ಕೇಂದ್ರ ಸರ್ಕಾರ ಮಾಡ್ತಾರೆ, ರಾಜ್ಯ ಸರ್ಕಾರ ಮಾಡ್ತಾರೆ, ರಾಜಕಾರಣಿಗಳು ಮಾಡ್ತಾರೆ. ಮೇನ್ ಇಶ್ಯೂಸ್ ಬಗ್ಗೆ ಜನ ಯೋಚನೆ ಮಾಡಬಾರ್ದು. ಜನರನ್ನ ಒಂದು ಭ್ರಮೆಯಲ್ಲಿ ಇಡಬೇಕು ಅಂತ, ಆ ಭ್ರಮೆಯನ್ನ ಇಟ್ಟು ಬಿಟ್ಟು ತಮ್ಮ ರಾಜಕಾರಣವನ್ನು ನಡೆಸುವುದು, ಆ ಸ್ಥಿತಿ ಇವತ್ತು ಬಂದಿದೆ. Let's wait and see. 21, 26 ಇನ್ನು ಬಹಳ ದೂರ ಏನಿಲ್ಲ, ನಮ್ಗೆ ಗೊತ್ತಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಈ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.